Udupi police ಠಾಣೆ ವ್ಯಾಪ್ತಿಯ ಪುತ್ತೂರು ಸುಬ್ರಹ್ಮಣ್ಯ ನಗರದಲ್ಲಿ ನಡೆದಿದ್ದ ಕೊಲೆ ಪ್ರಕರಣಕ್ಕೆ ಮೂವರು ಆರೋಪಿಗಳನ್ನ ಬಂಧಿಸಿದ್ದೇವೆ. ಈ ಕೊಲೆಯು ಕ್ಷುಲ್ಲಕ ಕಾರಣಕ್ಕೆ ನಡೆದಿದೆ ಎಂದು ಉಡುಪಿ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಹರಿರಾಮ್ ಶಂಕರ್ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೂರು ಬಂಧಿತ ಆರೋಪಿಗಳ ಪೈಕಿ ಇಬ್ಬರು ಈ ಮೊದಲೇ ಕೊಲೆ ಆರೋಪಿಗಳಾಗಿದ್ದಾರೆ ಮತ್ತು ಓರ್ವ ರೌಡಿ ಶೀಟರ್ ಕೂಡ ಆಗಿದ್ದ. ಈ ಪ್ರಕರಣದ ಬಗ್ಗೆ ಹೆಚ್ಚಿನ ತನಿಖೆ ನಡೆಸುತ್ತಿದ್ದೇವೆ. ಕೊಲೆಯಾದ ವ್ಯಕ್ತಿ ಆರೋಪಿಯೊಬ್ಬನ ಪತ್ನಿಗೆ ಬೈದಿದ್ದು, ಆ ಬೈದ ಆಡಿಯೋ ವೈರಲ್ ಆಗಿತ್ತು. ಇಂತಹ ಕ್ಷುಲ್ಲಕ ವಿಚಾರ ಬೆಳೆದು ಕೊಲೆಯಲ್ಲಿ ಕೊನೆಗೊಂಡಿದೆ. ಈ ಬಗ್ಗೆ ಮೂವರು ಆರೋಪಿಗಳನ್ನ ಹೆಚ್ಚಿನ ತನಿಖೆಗೆ ಒಳಪಡಿಸಲಾಗಿದ್ದು, ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಹರಿರಾಮ್ ಶಂಕರ್ ತಿಳಿಸಿದ್ದಾರೆ.
ಸುಮಾರು ಹನ್ನೊಂದುವರೆ ಗಂಟೆಗೆ ಉಡುಪಿ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಸುಬ್ರಹ್ಮಣ್ಯ ನಗರ ಅಂತ ಏರಿಯಾದಲ್ಲಿ ಅಲ್ಲಿ ವಿನಯ್ ದೇವಡಿಗ ಎಂಬ ಒಬ್ಬ ವ್ಯಕ್ತಿಯ ಮನೆಗೆ ರಾತ್ರಿ ಸುಮಾರು ಹನ್ನೊಂದುವರೆಗೆ ಮೂರು ಜನ ನುಗ್ಗಿ ಅವರನ್ನು ಲಾಂಗಿಂದ ಮತ್ತು ಮಚ್ಚಿಂದ ಹೊಡೆದು ಸಾಯಿಸಿದ ರೀತಿಯಲ್ಲಿ ಕಂಡು ಬಂದಿದೆ. ಮಾಹಿತಿ ಬಂದ ಕೂಡಲೇ ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಮತ್ತು ಐ ವಿಟ್ನೆಸಸ್ ಸ್ಟೇಟ್ಮೆಂಟ್ಸ್ ಪ್ರಕಾರ ಅಲ್ಲಿ ಮೂರು ಜನ, ಅಕ್ಷಯ್, ಅಜಿತ್ ಮತ್ತು ಪ್ರದೀಪ್, ಮೂರು ಜನ ಬಂದು ಈ ರೀತಿಯಲ್ಲಿ ಹಲ್ಲೆ ನಡೆಸಿದ ಬಗ್ಗೆ ಮಾಹಿತಿ ಸಿಕ್ಕಿದೆ. ಆಮೇಲೆ ನಾವು ಇವರ ಹಿನ್ನೆಲೆಗಳನ್ನು ನೋಡಿದಾಗ ಮೊದಲನೇದಾಗಿ ವಿಕ್ಟಿಮ್ ಯಾರಿದ್ದಾರೆ ವಿನಯ್ ದೇವಡಿಗ, ಅವರು ಎರಡ್ ಸಾವಿರದ ಇಪ್ಪತ್ತರದ್ದು ಒಂದು ಯೋಗೀಶ್ ಮರ್ಡರ್ ಕೇಸಲ್ಲಿ ಪ್ರಮುಖ ಆರೋಪಿ ಎ ಒನ್ ಆಗಿದ್ದಾರೆ ಅಂತ ಗೊತ್ತಾಗಿದೆ. ಎರಡನೇದಾಗಿ ಈ ಅಟ್ಯಾಕ್ ಮಾಡಕ್ ಬಂದಿರುವಂತರಲ್ಲಿ ಪ್ರದೀಪ್ ಎಂಬುವರಿದ್ದಾರೆ. ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಪ್ರವೀಣ್ ಪೂಜಾರಿ ಮರ್ಡರ್ ಕೇಸಲ್ಲಿ ಬ್ರಹ್ಮಾವರ ಪೊಲೀಸ್ ಠಾಣಾ ಲಿಮಿಟಲ್ಲಿ ರೌಡಿ ಶೀಟರ್ ಇದ್ದಾರೆ. ಈ ಘಟನೆಗೆ ನಾವು ಮತ್ತೆ ತನಿಖೆ ಮಾಡಿದಾಗ ಆಕ್ಚುಲಿ ಪರ್ಸನಲ್ ರೀಸನ್ಸ್, ಕ್ಷುಲ್ಲಕವಾಗಿರುವಂಥ ಕಾರಣಕ್ಕೆ ಆಗಿದೆ ಅಂತ ನಮಗೆ ಕಂಡು ಬಂದಿದೆ. ಇದು ಇದರಲ್ಲಿ ಘಟನೆ ನಿಜವಾಗಿ ಏನಾಗಿದೆ ಅಂತ ಹೇಳಿದ್ರೆ, ಈ ಆರೋಪಿಯಾಗಿರುವಂತಹ ಅಕ್ಷಯ್ ಎಂಬವರಿಗೆ ಜೀವನ್ ಎಂಬವರು ಒಂದು ಹಣದ ವ್ಯವಹಾರ ವಿಚಾರದಲ್ಲಿ, ಅವರು ಬೇರೊಬ್ಬರೊಟ್ಟಿಗಿದ್ದ ಹಣದ ವಿಚಾರದಲ್ಲಿ ಒಂದ್ಸರ್ತಿ ಫೋನ್ ಮಾಡಿ ಅಕ್ಷಯ್ ಅವರ ಹೆಂಡತಿಯನ್ನು, ಅಕ್ಷಯ್ ಹಾಗೂ ಅವರ ಹೆಂಡತಿಗೆ ಬೈದಿದ್ದಾರೆ. ಆ ಬೈದದ ಆಡಿಯೋನ್ನು ತಗೊಂಡು ಈ ವಿಕ್ಟಿಮ್ ಆಗಿರುವಂಥ ವಿನಯ್ ಏನಿದ್ದಾರೆ ಅವರು ಅವರ ಫ್ರೆಂಡ್ಸ್ ಗ್ರೂಪ್, ಇವರೆಲ್ಲ ಫ್ರೆಂಡ್ಸ್ ಇದ್ದಾರೆ, ಅವರ ಫ್ರೆಂಡ್ಸ್ ಗ್ರೂಪಿಗೆ ಹಾಕಿ ಇವನು ಇವನ ಹೆಂಡತಿಗೆ ಬೈದಿದ್ದಾರೆ, ಆದ್ರೆ ಅವನು ಏನು ಹೇಳ್ತಿಲ್ಲಲ್ವ ಅಂತ ಹೇಳಿ ಅವಮಾನ ಮಾಡಿದ್ದಾರೆ. ಇದೊಂದು ಎರಡು ಮೂರು ದಿನ ಮುಂಚೆ ಆಗಿದೆ. ಈ ವಿಚಾರದಲ್ಲಿ ಇವರಿಬ್ಬರು ಮಧ್ಯದಲ್ಲಿ ಮಾತುಕತೆ ಆಗ್ತಿತ್ತು. ಅಕ್ಷಯ್ ಅವರು, ಅಕ್ಷಯ್ ನನ್ನ ಹೆಂಡತಿಗೆ ಯಾಕೆ ನೀವು ಅವಹೇಳನ ಮಾಡಿದ್ದೀರಿ, ನೀವು ಕ್ಷಮೆ ಕೇಳಬೇಕು ಅಂತ ರೀತಿಯಲ್ಲೆಲ್ಲ ಡಿಸ್ಕಷನ್ ಆಗಿದೆ. ಅದು ಮತ್ತೆ ಮುಂದುವರೆದು ಮುಂದುವರೆದು ನಿನ್ನೆ ರಾತ್ರಿ ಅಕ್ಷಯ್, ಅಜಿತ್ ಮತ್ತು ಪ್ರದೀಪ್ ಘಟನಾ ಸ್ಥಳಕ್ಕೆ ಬಂದು.